ಯೋಜನೆಗಳಿಗೆ ಫಂಡೇ ರಿಲೀಸ್ ಆಗ್ತಿಲ್ಲ, ಬರೀ ಗ್ಯಾರಂಟಿಯಲ್ಲಿ ಮುಗಿದೋಗುತ್ತೆ.
ಎಲ್ಲಿದೆ? ನಾನು ಮೊನ್ನೆನೂ ಕಲ್ಯಾಣ ಕರ್ನಾಟಕದ, ಕಿತ್ತೂರು ಕರ್ನಾಟಕದ ನಮ್ಮ ಇಂಡಿಗೆ ಬಂದಿದ್ರು. ನಾನು ಮಾರನೇ ದಿನ ಇಂಡಿಗೆ ಹೋಗಿದ್ದೆ. ಅಲ್ಲೂ ಕೂಡ 4,500 ಕೋಟಿಯಷ್ಟು ಅದೆಂಥದ್ದು ಭೂಮಿ ಪೂಜೆ, ಗುದಲಿ ಪೂಜೆ ಅಂತ ಘೋಷಣೆ ಮಾಡಿ ಬಂದಿದ್ದಾರೆ. ನಂದಿ ಬೆಟ್ಟದಲ್ಲೂ ಹೋಗಿದ್ರು, ಅಲ್ಲೂ ಕೂಡ 3,500 ಕೋಟಿ ಘೋಷಣೆ ಮಾಡಿ ಬಂದಿದ್ದಾರೆ. ಇನ್ನು ಮತ್ತೆ ಇನ್ನೊಂದು ಕಡೆ ಎಂಥದ್ದು ಮಲೆಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ರು, ಅಲ್ಲೂ 3,750 ಕೋಟಿ ಘೋಷಣೆ ಮಾಡಿ ಬಂದಿದ್ದಾರೆ. ಇದು ಸರ್ಕಾರ ನಿಜಕ್ಕೂ ಕೂಡ ಇವತ್ತಿನ ರಾಜ್ಯ ಸರ್ಕಾರದಲ್ಲಿ ಆರ್ಥಿಕ ಸ್ಥಿತಿಗತಿಗಳು, ಪರಿಸ್ಥಿತಿಗಳು ಏನಿದೆ ಅಂತಕ್ಕಂಥದ್ದು ಒಂದು ಶ್ವೇತಪತ್ರವನ್ನು ಹೊರಡಿಸಲಿಕ್ಕೆ ಸಾಧ್ಯನಾ ಅಂತಕ್ಕಂಥದ್ರ ಬಗ್ಗೆ ನಾನು ಈಗಾಗಲೇ ಅನೇಕ ಸಂದರ್ಭದಲ್ಲಿ ಸರ್ಕಾರಕ್ಕೆ ಪ್ರಶ್ನೆಯನ್ನು ಕೇಳಿದ್ದೇನೆ. ಸುಮ್ಮನೆ ನೀವು ಬಂದು ಎಲ್ಲೋ ನಿಂತು ಘೋಷಣೆ ಮಾಡಿದ ತಕ್ಷಣ ಅಭಿವೃದ್ಧಿ ಕಾಣಲಿಕ್ಕೆ ಆಗೋದಿಲ್ಲ. ಘೋಷಣೆ ಮಾಡಿದ ನಂತರ ಅಭಿವೃದ್ಧಿಗೆ ಪೂರಕವಾಗಿ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳೇನಾಗಬಹುದು, ಆರ್ಥಿಕ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಸರ್ಕಾರ ರಾಜ್ಯದ ಜನತೆ ಮುಂದೆ ಇಡಬೇಕಾಗ್ತದೆ.